ಓಂ ಶ್ರೀ ಗುರುಭ್ಯೋ ನಮಃ. ಆ ವರಲಕ್ಷ್ಮಿ ವ್ರತವನ್ನು ಪೂಜೆ ಮಾಡುವಂಥವರು ಎಲ್ಲರಿಗೂ ಕೂಡ ನಮಸ್ಕಾರ. ಆ ಒಂದು ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರ ದಿವಸ ಆ ಲಕ್ಷ್ಮಿಯನ್ನು ಪೂಜಿಸುವಂಥ ಎಲ್ಲರಿಗೂ ಕೂಡ ಆ ತಾಯಿ ಒಳ್ಳೆಯದನ್ನು ಮಾಡ್ತಾಳೆ. ವರಗಳನ್ನು ದಯಪಾಲಿಸುವುದರಿಂದ ಮತ್ತು ಶ್ರೇಷ್ಠಳಾಗಿರುವುದರಿಂದ ಆಕೆಯು ವರಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಒಮ್ಮೆ ದುರ್ವಾಸ ಮಹರ್ಷಿಗಳು ಶಾಪದಿಂದ ಇಂದ್ರನು ರಾಜಭ್ರಷ್ಟನಾಗಲು ಸ್ವರ್ಗಲಕ್ಷ್ಮಿಯೂ ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರ್ತಾಳೆ. ಆಗ ಪರಮ ದುಃಖಾಕ್ರಾಂತರಾದ ದೇವತೆಗಳೆಲ್ಲರೂ ಕೂಡ ಆ ಚತುರ್ಮುಖ ಬ್ರಹ್ಮನನ್ನು ಹೋಗಿ ಭೇಟಿಯಾಗಿ ಅವರನ್ನು ಬೇಡ್ಕೊಳ್ತಾರೆ. ವೈಕುಂಠದಲ್ಲಿ ಪರಮಾತ್ಮನನ್ನು ಶರಣು ಹೊಂತಾರೆ. ಪರಮದಯಾಳುವಾದ ವಿಷ್ಣುವಿನ ಆಜ್ಞೆಯಂತೆ ದೇವತೆಗಳು ದಾನವರೊಡನೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಥಿಸಲು ಮಹೇಂದ್ರನ ಸಂಪತ್ ಸ್ವರೂಪಿಣಿಯಾದ ಮಹಾಲಕ್ಷ್ಮಿಯು ಅಲ್ಲಿ ಆವಿರ್ಭವಿಸಿ ದೇವತೆಗಳಿಗೆ ವರವನ್ನು ಅನುಗ್ರಹಿಸ್ತಾಳೆ. ಆಗ ಮಹಾವಿಷ್ಣುವಿನ ಪಾಣಿಗ್ರಹಣ ಮಾಡಿ ವಿವಾಹವಾಗ್ತಾಳೆ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪಳು ನಿತ್ಯ ಸಿದ್ಧಳು ಆದ ಈ ಮಂಗಲ ದೇವತೆಯ ಮಹಿಮೆಯನ್ನು ವರ್ಣಿಸುವ ಶಾಸ್ತ್ರಗಳಲ್ಲೇ ಆಕೆಯನ್ನು ಕ್ಷೀರ ಸಮುದ್ರ ಸಂಭವೇ, ಸಮುದ್ರ ರಾಜನ ಪುತ್ರಿ, ಚಂದ್ರನ ತಂಗಿ, ಯಜ್ಞಕುಂಡದಲ್ಲಿ ಉದ್ಭವವಾದವಳು, ಕಮಲದಲ್ಲಿ ಆವಿರ್ಭವಿಸಿದವಳು ಅಂತ ಹೇಳಿ ಹಲವಾರು ರೀತಿಯಲ್ಲಿ ಆ ಲಕ್ಷ್ಮೀದೇವಿಯನ್ನು ಕರೀತಾರೆ. ಶುಕ್ಲೇ ಶ್ರಾವಣಿಕೆ ಮಾಸೆ ಪೂರ್ಣಿಮೋಪಾಂತ್ಯಭಾಗವೇ ವರಲಕ್ಷ್ಮಾರ್ಥಂ ಕಾರ್ಯಂ ಸರ್ವಸಿದ್ಧಿ ಪ್ರದಾಯಕಂ ಸರ್ವಮಾಂಗಲ್ಯೇ ಸಿದ್ಧಹೇ. ನಿಜ ಶ್ರಾವಣ ಶುಕ್ಲ ಪೌರ್ಣಿಮೆ ದಿವಸ ಶುಕ್ರಗ್ರಹವು ಪೂರ್ವದಲ್ಲಿ ಬೆಳಗುತ್ತಿರುವ ಸಮಯದಲ್ಲಿ, ಅರ್ಥಾತ್ ಶುಕ್ರವಾರ ಅಥವಾ ಶುಕ್ಲ ಪೌರ್ಣಿಮೆಯ ಅತಿ ಹತ್ತಿರದ ಶುಕ್ರವಾರದಂದು ವರಮಹಾಲಕ್ಷ್ಮಿ ಆರಾಧನೆ ಮಾಡಬೇಕು ಎಂಬ ಶಾಸ್ತ್ರ ಇದೆ. ಕಾರಣಾಂತರಗಳಿಂದ ಆ ದಿನದಂದು ವ್ರತವನ್ನು ಮಾಡಲಾಗದಿದ್ದವರು ನವರಾತ್ರಿಯ ಶುಕ್ರವಾರದಂದು ಕೂಡ ಮಾಡಬಹುದು ಅಂತ ಕೂಡ ಶಾಸ್ತ್ರ ಕೂಡ ಹೇಳುತ್ತೆ. ಶುಕ್ರವಾರ ದಿವಸ ನಾವು ಆಚರಿಸುವ ವಿಧಾನ ಹೇಗೂ ಅಂತಂದರೆ, ಆ ದಿನ ಸಾಯಂಕಾಲ ಪೂಜೆ ಮಾಡಿದ ದಿನ ಸಾಯಂಕಾಲದವರೆಗೂ ಕೂಡ ಉಪವಾಸ ಇರಬೇಕು. ವ್ರತ ಮಾಡುವವರು ಸಂಕಲ್ಪ ಮಾಡಿ ದೇವಿಯನ್ನು ಕಲಶ ಮತ್ತು ವಿಗ್ರಹಗಳಲ್ಲಿ ಆವಾಹನೆ ಮಾಡಿ ಪೂಜಿಸ್ತಾರೆ. ಕಲಶದಲ್ಲಿ ಅಕ್ಕಿ ತುಂಬಿಸಿ ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಲ್ಲು ಸಕ್ಕರೆ ಮತ್ತು ಕೆಲವು ಹಣ್ಣುಗಳನ್ನು ಇರಿಸ್ತಾರೆ. ಈ ಕಳಸಕ್ಕೆ ಲಕ್ಷ್ಮೀ ಕಳಸ ಎಂತಾರೆ. ಅಂದರೆ ಲಕ್ಷ್ಮೀ ದೇವಿಯನ್ನೇ ಆವಾಹನೆ ಮಾಡಿ ಲಕ್ಷ್ಮೀ ರೂಪವನ್ನೇ ಕಾಣಿಸ್ತಾರೆ. ಅದೇ ರೀತಿ ಕೂಡ ಅತಿ ವೈಭವದಿಂದ ಆಕೆಯನ್ನು ಅಲಂಕಾರ ಕೂಡ ಮಾಡ್ತಾರೆ. ಅದರ ಮೇಲೆ ಚಿನ್ನ ಅಥವಾ ಬೆಳ್ಳಿಯಿಂದ ತಯಾರಿಸಿದ ಮುಖವಾಡವನ್ನಿಟ್ಟು ಅಥವಾ ತೆಂಗಿನಕಾಯಿಗೆ ಹಳದಿಯಿಂದ ಹಿಟ್ಟಿನಿಂದ ಮೂಗು, ಕಣ್ಣು, ಕಿವಿ ಮಾಡಿ ಒಡವೆಗಳನ್ನು ಏರಿಸಿ ಸೀರೆ ಮಾಡಿಸಿ ಅಲಂಕಾರ ಮಾಡಲಾಗುತ್ತೆ. ಪೂಜೆಯಲ್ಲಿ ವಿಶೇಷವಾದ ದಾರಗಳಿಂದ ಪೂಜೆಯನ್ನು ಸಲ್ಲಿಸ್ತಾರೆ. ಈ ದಾರವನ್ನು ದೋರೋವೆಂದು ಕರೀತಾರೆ. ಹೊಸದಾದ 12 ದಾರಗಳಿಗೆ 12 ಗಂಟುಗಳನ್ನು ಹಾಕಿ ಅದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ಅರಿಶಿನ ಹಚ್ಚಿ ದೇವಿಯ ಪಕ್ಕದಲ್ಲಿರಿಸಿ ಆರಾಧಿಸಿ ಪೂಜಿಸ್ತಾರೆ. ಈ ದಾರಗಳಿಗೆ ಅರಿಶಿನ, ಕುಂಕುಮ, ಹೂವು, ಪತ್ರೆಗಳಿಂದ ಪೂಜಿಸಿ ನೈವೇದ್ಯ ಮಾಡ್ತಾರೆ. 12 ಹೆಸರುಗಳನ್ನು ಉಚ್ಚರಿಸಿ ದ್ವಾದಶ ನಾಮಾವಳಿ ಎಂದು ಪೂಜಿಸ್ತಾರೆ. ಆ ನಾಮಾವಳಿಗಳು ಹೀಗಿವೆ: ರಮೆ, ಸರ್ವಮಂಗಳೆ, ಕಮಲವಾಸಿನಿ, ಮನ್ಮಥ ಜನನಿ, ವಿಷ್ಣುವಲ್ಲಭೆ, ಕ್ಷೀರಾಬ್ಧಿ ಕನ್ಯಕೆ, ಲೋಕಮಾತೆ, ಭಾರ್ಗವಿ, ಪದ್ಮಹಸ್ತೆ, ಪುಷ್ಪೆ, ತುಷ್ಟೆ ಮತ್ತು ವರಲಕ್ಷ್ಮಿ. ಈ ದಾರಕ್ಕಾಗಿ ವಿಶೇಷವಾದ ನೈವೇದ್ಯವಾದ ಸಜ್ಜಪ್ಪವನ್ನು ಅರ್ಪಿಸ್ತಾರೆ. ಅಂದು ಶ್ರೀ ಸೂಕ್ತವನ್ನು ಪಠಿಸ್ತಾರೆ. ದೇವಿಯ ಮೂರ್ತಿಗೂ ಅರಿಶಿನ, ಕುಂಕುಮ, ಪತ್ರೆ ಮತ್ತು ಅಕ್ಷತೆಯಿಂದ ಪೂಜೆಯ ಸಲ್ಲಿಸಿ ಬಳಿಕ ಪೂಜಿಸಿದ ನಂತರ ಆ ದಾರೆಗಳಿಗೆ ಹೂವನ್ನು ಕಟ್ಟಿ ಹಿರಿಯರಿಂದ ಕಂಕಣದಂತೆ ಬಲಗೆ ಕಟ್ಟಿಸಿಕೊಳ್ತಾರೆ. ಆ ರೀತಿ ಕಟ್ಟಿಸಿ ಕೊಂಡು ಅವರು ಹಿರಿಯರಿಗೆ ನಮಸ್ಕಾರ ಮಾಡಿ ಈ ಒಂದು ಶ್ಲೋಕವನ್ನು ದ್ವಾದಶಾಗ್ರಂಥಿ ಸಂಯುಕ್ತಂ ಕೃತಂ ದ್ವಾದಶ ತಂತುಭಿ ಧಾರಾಯಾಮಿ ಮಹಾದೇವಿ ಸೂತ್ರಂ ತೇ ಸರ್ವಮಂಗಳೇ ಈ ಒಂದು ಮಂತ್ರವನ್ನು ಹೇಳಬೇಕು. ಅದೇ ರೀತಿ ಕೂಡ ಲಕ್ಷ್ಮಿಯನ್ನು ಪೂಜಿಸಬೇಕಾದ್ರೆ ಮಂತ್ರಗಳು ಕೂಡ ಒಂದೊಂದನ್ನು ಹೇಳಬೇಕು. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜಾತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸಿಭೂತ ಸಮಸ್ತ ದೇವವನಿತಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮನ್ ಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಈ ರೀತಿ ಮಂತ್ರವನ್ನು ಹೇಳಿದ ನಂತರ ಕ್ಷೀರ ಸಮುದ್ರ ರಾಜನ ಮಗಳಾದ ಶ್ರೀರಂಗಧಾಮದ ಒಡೆಯಳಾದ ಸಮಸ್ತ ದೇವತಾಸ್ತ್ರೀಯರಿಂದ ಸೇವಿಸಲ್ಪಡುವ ಜಗತ್ತಿಗೆ ದಾರಿದೀಪವಾದ ಬ್ರಹ್ಮ, ಇಂದ್ರ, ಶಂಕರಾದಿಗಳಿಗೆ ತನ್ನ ಕೃಪಾ ಕಟಾಕ್ಷದಿಂದಲೇ ಸಕಲ ವೈಭವಗಳನ್ನಿತ್ತು ಮೂರು ಲೋಕಗಳಿಗೂ ಮಾತೆಯಾದ ಕಮಲಜೆ ಹಾಗೂ ಪದ್ಮಾಸನೆಯಾದ ಶ್ರೀ ಹರಿಪ್ರಿಯೆಯಾದ ಹೇ ಮಹಾಲಕ್ಷ್ಮಿಯೇ, ನಿನ್ನನ್ನು ವಂದಿಸುತ್ತೇನೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಅಸ್ತೆ ಮಹಾಲಕ್ಷ್ಮಿ ನಮಸ್ತುಸ್ತೆ ನಮಸ್ತುತೆ. ಏ ಮಹಾಮಾಯೆ, ಶ್ರೀಪೀಠದಲ್ಲಿ ದೇವತೆಗಳಿಂದಲೂ ಪೂಜಿತಳಾದವಳೇ, ಶಂಖಚಕ್ರ ಗದೆಗಳನ್ನು ಶ್ರೀಗಳ ಕೈಗಳಲ್ಲಿ ಧರಿಸಿದವಳೇ, ಏ ಮಹಾಲಕ್ಷ್ಮಿಯೇ, ನಿನಗೆ ನಮಸ್ಕರಿಸುವೆ. ಯಾ ರಕ್ತಾಂಬುಜವಾಸಿನಿ ವಿಲಸಿನಿ ಚಂಡಾಶು ತೇಜಸ್ವಿನಿ ಆರಕ್ತ ರುಧಿರಾಂಬರ ಹರಿಸಕೆ ಯಾ ಶ್ರೀ ಮನೋಲಾಧಿನಿ ಯಾ ರತ್ನಾಕರ ಮಂಥನಾತ್ ಪ್ರಕಟಿತಾ ವಿಷ್ಣೋಶ್ಚಯಾ ಗೇಹಿನಿ ಸಾಂ ಮಾಂ ಪತು ಮನೋರಮಾ ಭಗವತಿ ಲಕ್ಷ್ಮೀಶ್ಚ ಪದ್ಮಾಲಯ. ಯಾವ ವರಲಕ್ಷ್ಮಿಯು ಕೆಂದಾವರೆಯಲ್ಲಿ ಕುಳಿತು ಕೋಟಿ ಸೂರ್ಯ ಸಮಪ್ರಭವಳೋ, ಕೆಂಪು ವಸ್ತ್ರವನ್ನುಟ್ಟು ಶ್ರೀಹರಿಯ ಹೃದಯವಲ್ಲಭೆಯೋ, ಯಾವಳು ಸಮುದ್ರ ಮಥನದಲ್ಲಿ ಉದ್ಭವಿಸಿ ಭಗವಾನ್ ಮಹಾವಿಷ್ಣುವಿನ ಪತ್ನಿಯಾದಳು, ಅಂತಹ ಮನಸ್ಸಿಗೆ ಮುದ ನೀಡುವ ಪದ್ಮವನ್ನೇ ಆಲಯವನ್ನಾಗಿಸಿಕೊಂಡ ಭಗವತಿ ಲಕ್ಷ್ಮಿಯ ಎಲ್ಲರೂ ಕೂಡ ಭವಭಕ್ತಿಯಿಂದ ಬೇಡಿಕೊಳ್ಳಿ. ಆಕೆ ಎಲ್ಲರ ಕಷ್ಟಗಳನ್ನು ಕೂಡ ಪರಿಹರಿಸ್ತಾಳೆ. ವರಮಹಾಲಕ್ಷ್ಮಿಯ ದಿವಸ ಇದನ್ನೆಲ್ಲವನ್ನ ಮಾಡಿದರೆ ಎಲ್ಲರಿಗೂ ಕೂಡ ಸರ್ವನ್ಮಂಗಳವನ್ನುಂಟು ಮಾಡುತ್ತೆ. ಆ ಲಕ್ಷ್ಮೀ ದೇವಿಯ ಕೃಪೆ ಕಟಾಕ್ಷೆಗೆ ಎಲ್ಲರೂ ಕೂಡ ಒಳಗಾಗ್ತೀರಿ. ಹಾಗಾಗಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ತಮಗೆ ಮನಸೋ ಇಚ್ಛೆ ಹೂಗಳಿಂದ ಅಲಂಕೃತವನ್ನುಗೊಳಿಸಿ ಆ ತಾಯಿಯನ್ನು ಚಂದ ಕಾಣುವಂತೆ ಮಾಡಿ, ಆ ತಾಯಿಯನ್ನು ಮನಸೋ ಇಚ್ಛೆ ಬೇಡ್ಕೊಳ್ಳಿ, ಎಲ್ಲವೂ ಕೂಡ ಸಿದ್ಧಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಕೇಳಿದ್ದಕ್ಕೆ ಎಲ್ಲರೂ ಕೂಡ ನಮಸ್ಕಾರ.